ಅಲ್ಲಿ ಅಭಿನಯ ಮಾಡಿರ್ತಕ್ಕಂಥದ್ದು ಮದಕರಿ ನಾಯಕ ಸೆರೆ ಸಿಕ್ಕಿರ್ತಕ್ಕಂಥ ಒಂದು ದೃಶ್ಯ. ಚಿತ್ರದುರ್ಗದ ಸಿರಿದೇವಿಯ ಮುತ್ತೈದೆತನದ ಮುತ್ತುಗಳು ಚಟಪಟನೆ ಸಿಡಿದೊಡೆದವು ಆ ಹೈದರೌಲಿಯ ಹಂದಿಗಳ ಕಡಿತಕ್ಕೆ.
ಬನ್ನಿ ವೀಕ್ಷಕರೇ, ಕಲಾವಿದರ ಜೊತೆಗೆ ಮಾತಾಡ್ಕೋತಾ ಅವರ ಅನುಭವಗಳನ್ನ ಹಂಚ್ಕೊಳ್ತಾರೆ, ಅವರ ಅನುಭವಗಳನ್ನ ಕೇಳ್ಕೋತಾ ಹೋಗೋಣ. ಬನ್ನಿ, ಹೇಳಿ ಸರ್, ಮತ್ತೇನು ವಿಶೇಷ?
ಸರ್, ವಿಶೇಷ ಏನಂದ್ರೆ ನಾನು 2007 ಮತ್ತು 8ನೇ ಸಾಲಿನಲ್ಲಿ ರಾಜ್ಯ ಪ್ರಶಸ್ತಿ ಪಡೆದೆ, ಅಂದ್ರೆ ಬೆಂಗಳೂರಲ್ಲಿ. ಆ ಒಂದು ಸನ್ನಿವೇಶ ನನ್ನ ಕಣ್ಣಿಗೆ ಕಟ್ಟಿದಂತಾಗಿದೆ. ಯಾವ ರೀತಿಯಾಗಿ ಅಂದ್ರೆ ಅಲ್ಲಿ ನಾನು ಫಸ್ಟು ಲಕ್ಕುಂಡಿ ಕಾಲೇಜಿನಲ್ಲಿ, ಲಕ್ಕುಂಡಿ ಗದಗ ಡಿಸ್ಟಿಕ್ನ ಲಕ್ಕುಂಡಿ BH Patil Lakkundi ಕಾಲೇಜಿನಲ್ಲಿ ನಾನು PUC ಪ್ರಥಮ ವರ್ಷದಲ್ಲಿ ಓದ್ತಾ ಇದ್ದೆ. ಅವಾಗ ಕಾಲೇಜ್ ಮಟ್ಟದಲ್ಲಿ ಕಾಲೇಜು ಸ್ಪರ್ಧೆ, ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದೆ ಏಕಪಾತ್ರ ಅಭಿನಯದಲ್ಲಿ. ಅಲ್ಲಿ ತಾಲೂಕು ಮಟ್ಟದಲ್ಲಿ ಗದಗ್ನಲ್ಲಿ ಭಾಗವಹಿಸಿದೆ, ಅಲ್ಲಿ ಪ್ರಥಮ ಆಯ್ತು. ಹಾಗೆ ಜಿಲ್ಲಾ ಮಟ್ಟವೂ ಕೂಡ ಅಲ್ಲೇ ಗದಗಲ್ಲೇ ಇತ್ತು, ಅದು ಪ್ರಥಮ ಆಯ್ತು. ತದನಂತರದಲ್ಲಿ ವಿಭಾಗ ಮಟ್ಟ ಬಾಗಲಕೋಟೆ ಕಾಲೇಜ್, ಬಾಗಲಕೋಟದಲ್ಲಿ ಸಕ್ರಿ ಕಾಲೇಜ್ ಅಂತೇಳಿ, ಆ ಸಕ್ರಿ ಕಾಲೇಜಿನಲ್ಲಿ ವಿಭಾಗ ಮಟ್ಟದಲ್ಲಿ ಭಾಗವಹಿಸಿದೆ. ಅಲ್ಲಿ ಬಾಗಲಕೋಟದ ಅದೇ ಕಾಲೇಜಿನ ಇಬ್ಬರು ವಿದ್ಯಾರ್ಥಿಗಳು, ಒಬ್ರು ಲೇಡೀಸು ಮತ್ತೊಬ್ರು ಬಾಯ್ಸು, ಅವರಿಬ್ರು ಫಸ್ಟ್ ಸೆಕೆಂಡ್ ಆದ್ರು. ನಂದು ಥರ್ಡ್ ಬಂತು. ಅವಾಗ ನಾನು ಅನ್ಕೊಂಡೆ, ಏನಪ್ಪಾ ಇದು ನನ್ ಥರ್ಡ್ ಬಂತಲ್ಲ, ಅಲ್ಲಿ ರಾಜ್ಯ ಮಟ್ಟಕ್ಕೆ ಅವಕಾಶ ಮಾಡಿಕೊಡ್ತಾರೋ ಇಲ್ಲ ಅಂತ ಅನ್ಕೊಳ್ತಿದ್ದೆ. ಬಟ್ ನನ್ನ ಪ್ರದರ್ಶನ ಚೆನ್ನಾಗಿತ್ತು. ಅಂದ್ರೆ ಅವರು ಈ ಕಿತ್ತೂರು ರಾಣಿ ಚೆನ್ನಮ್ಮನ ಪಾತ್ರದಲ್ಲಿ ಒಬ್ರು ಅಮೂಲ್ಯ ಅವಾಗ ಈ ಒಂದು ಸಕ್ರಿ ಕಾಲೇಜಲ್ಲಿ ಪ್ರಥಮ ಸ್ಥಾನ ಅವನು ಒಬ್ನು ಯಾವುದೋ ಪಾತ್ರ ಮಾಡಿದ್ದ, ಅವನಿಗೆ ಬಂತು. ನೆಕ್ಸ್ಟ್ ದ್ವಿತೀಯ ಸ್ಥಾನ ಯಾರಿಗೆ ಕೊಟ್ಟರೆ ವಿಚಿತ್ರ ಅಂದ್ರೆ ಅಲ್ಲಿ ನಿರ್ಣಾಯಕರು ಯಾವ ತರ ನಿರ್ಣಯಿಸಿದ್ರಂದ್ರೆ, ಚೆಲುವಿನ ಚಿತ್ತರ ಮಾಡಿರ್ತಕ್ಕಂಥ ಚೆಲುವಿನ ಚಿತ್ರದಲ್ಲಿ ಅಮೂಲ್ಯ ಡೈಲಾಗ್ ಹೇಳಿದ್ರು, ಯಾಕೋ ಏನು ಅಂತೇಳಿ ಒಂದು ಡೈಲಾಗ್ ಇತ್ತು. ಆ ಡೈಲಾಗನ್ನ ಒಬ್ರು ಸ್ಪರ್ಧೆ ಮಾಡಿದ್ರು ಲೇಡೀಸು. ಆ ಲೇಡೀಸ್ಗೆ ಸೆಕೆಂಡ್ ದ್ವಿತೀಯ ಸ್ಥಾನವನ್ನು ಕೊಟ್ಟರು. ನಾನು ಸುರಪುರದ ರಾಜ ವೆಂಕಟಪ್ಪ ನಾಯಕನ ಐತಿಹಾಸಿಕ ಪಾತ್ರ ಮಾಡಿದ್ರು ಕೂಡ ನನಗೆ ಥರ್ಡ್ ಕೊಟ್ಟಿದ್ರು.
Okay sir.
ಅವಾಗ ನನಗೆ ಸ್ವಲ್ಪ ಇದು ಅನಿಸ್ತು ನಿರ್ಣಾಯಕರ ಬಗ್ಗೆ. ಹಾಗಾಗಿ ಆದ್ರೂ ಕೂಡ ಒಂದು ಅವಕಾಶ ಏನ್ ಸಿಕ್ತೆ ಅಂದ್ರೆ ಫಸ್ಟ್ ಸೆಕೆಂಡ್ ಥರ್ಡ್ ಮೂವರು ಕೂಡ ರಾಜ್ಯ ಮಟ್ಟಕ್ಕೆ ಹೋಗ್ಬೋದು, ಅಭಿನಯ ಮಾಡಿದ್ರಂತೇಳಿ ನನಗೆ ಅನಿಸ್ತ್ರಿ.
ಚೆನ್ನಾಗಿ ಅಭಿನಯ ಮಾಡಿದ್ರು ನಿಮ್ಗೆ ಯಾಕೆ ಬಹುಮಾನ
ಬರ್ಲಿಲ್ಲ, ಪ್ರಥಮ ಬರ್ಲಿಲ್ಲ, ಅಥವಾ ದ್ವಿತೀಯ ಆದ್ರೂ ಬರ್ಬೋದು, ದ್ವಿತೀಯ ಇಲ್ಲ ತೃತೀಯ ಬಂತು, ತೃತೀಯ ಕೊಟ್ಟಿದ್ರು.
ಇರ್ಲಿ ಇರ್ಲಿ.
ಹಾಗಾಗಿ
ತೃತೀಯನಾದ್ರೂ ಬಹುಮಾನ ಅಲ್ವಾ, ಇರ್ಲಿ, ಸ್ವೀಕಾರ ಮಾಡಿ ಭವಿಷ್ಯ ಇದೆ ಮತ್ತೆ
ಸ್ವೀಕಾರ ಮಾಡಿ ಹಾಗಾಗಿ ನಾನು ಅದನ್ನ ಸ್ವೀಕಾರ ಮನಸ್ಸಿಗೆ ಚಾಲೆಂಜ್ ಆಗಿ ತಗೊಂಡೆ.
ಮನಸ್ಸಿಗೆ
ಚಾಲೆಂಜ್ ಆಗಿ ತಗೊಂಡು ಅದು ನೋಡೋಣ ರಾಜ್ಯ ಮಟ್ಟದ, ಯಾಕಂದ್ರೆ ಅವರು ಒಂದು ಅವಕಾಶ ಮಾಡಿಕೊಟ್ರು.
ಇದು ಬದುಕು. ಹ್ಮ್ ಹ್ಮ್ ಹ್ಮ್
ಫಸ್ಟ್, ಸೆಕೆಂಡ್, ಥರ್ಡ್ ಮೂವರು ಕೂಡ ಇದಕ್ಕೆ ಹೋಗ್ಬೋದು ರಾಜ್ಯ ಮಟ್ಟಕ್ಕೆ ಅಂತೇಳಿ ಅಂದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ಆಯ್ತು ಅಂತೇಳಿ ಅದನ್ನ ಮುಂದೆ ಅವ್ರನ್ನ ನಾನು ಏನಾದ್ರೂ ಮಾಡಿ ಹಿಂದೆ ಹಾಕ್ಬೋದು ಅಂತೇಳಿ ನಾನು ಬೆಂಗಳೂರಿಗೆ ರಾಜ್ಯ ಮಟ್ಟಕ್ಕೆ ಹೋದೆ.
ಹ್ಮ್ ಹೋದ್ರಿ. ಹಾಂ ಸರ್.
ರಾಜ್ಯ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಅದಕ್ಕಿಂತ ಪೂರ್ವದಲ್ಲಿ ಅದೇ ಸಕ್ರಿ ಕಾಲೇಜ್ನಲ್ಲಿ ಈ ಪ್ರಶಸ್ತಿಗಳನ್ನ
ಹ್ಮ್ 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 ಹ್ಮ್
ಇದು ಮಾಡ್ತಾರಲ್ಲ, ಕೊಡೋ ಸಮಯದಲ್ಲಿ, ಪ್ರಶಸ್ತಿ ಕೊಡೋ ಸಮಯದಲ್ಲಿ ನಂದು ಫಸ್ಟ್ ಅಥವಾ ಸೆಕೆಂಡ್ ಬರ್ತಂತ ನಾನು ಕಾತುರದಲ್ಲಿದ್ದೆ.
ಹ್ಮ್
ಬಟ್ ಫಸ್ಟನ್ನು ಬರಲಿಲ್ಲ, ಸೆಕೆಂಡನ್ನು ಬರಲಿಲ್ಲ.
ಹ್ಮ್ ಹ್ಮ್
ಅವರಿಬ್ಬರು ಹೆಸರು ಹೇಳಿದ್ರು. ಅವಾಗ ನಾನು ತೃತೀಯ ಸ್ಥಾನ ಅಂತ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಅವ್ರಿಗೆ ಆದ್ರೂ ಗೆದ್ದವ್ರಿಗೆ ನಾನು ಇದು ಹೇಳ್ಬೇಕಂತೇಳಿ ಅವ್ರಿಗೆ ಕಂಗ್ರಾಚುಲೇಷನ್ ಅಂತ ಹೇಳಕ್ ಹೋದೆ.
ಹ್ಮ್ Okay sir. ಹ್ಮ್
ಹೇಳಕ್ ಹೋದಾಗ ಅವರು ಅತ್ಯಂತ ಶ್ರೀಮಂತರ ಮಕ್ಕಳು.
ಹ್ಮ್ ಹ್ಮ್ ಬಡ ಕುಟುಂಬದಿಂದ ಹೋದವರು.
ನಾನು ಬಡ ಮನೆಯಿಂದ ಹೋಗಿದ್ದೆ, ಬಡ ಕುಟುಂಬದಿಂದ ಹೋದವನು.
ಹ್ಮ್
ಅವ್ರು ಅತ್ಯಂತ ಶ್ರೀಮಂತರ ಮಕ್ಕಳು. ಅವ್ರು ನನ್ನ ಕೈ ಸಹಿತ thanks ಸಹಿತ ಕೊಡ್ಲಿಲ್ಲ ಅವರು.
ಹ್ಮ್ ಯಾಕೆ ಸರ್ ಹಂಗೆ?
ಯಾಕಂತ ಗೊತ್ತಾಗ್ಲಿಲ್ಲ ನನಗೆ.
ಇರ್ಲಿ.
ಏ thanks ರೀ, ಒಳ್ಳೆ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ರಿ ಅಂತೇಳಂದ್ರೆ ನನಗೆ ಅವರು ನನ್ನ ಕಡೆ ಲಕ್ಷಣ ವಹಿಸ್ಲಿಲ್ಲ ಅವರು.
ಹ್ಮ್ ಹಾಂ ಹಾಂ
ಹಾಗಾಗಿ ನಂತರ ನಾನು ಅದನ್ನೇ ಒಂದು ಚಾಲೆಂಜ್ ಆಗಿ ತಗೊಂಡು ಬೆಂಗಳೂರಿಗೆ ಹೋದೆ.
ಹ್ಮ್ ಹ್ಮ್
ನಾನು ಟ್ರೈನ್ ಹತ್ತಿದ್ದು ಅದೇ ಫಸ್ಟ್ ಟೈಮ್ ರೀ ಬೆಂಗಳೂರಿಗೆ ಹೋದಾಗ.
ಹಾಂ ಹಾಂ ಒಟ್ಟ ಟ್ರೈನ್ ಹತ್ತಿರ್ಲಿಲ್ಲ.
ಟ್ರೈನ್ ಅಂದ್ರೆ ನನಗೆ ಗೊತ್ತಿದ್ದಿಲ್ಲ.
ಎಷ್ಟನೇ ಇಸ್ವಿ ಸರ್ ಅದು?
ಟ್ರೈನ್ ಅದು 2007 2008ರಲ್ಲಿ ನಾನು ಟ್ರೈನ್ ಹತ್ತಿದ್ರಿ.
ಹಾಂ ಹ್ಞೂ ಸರ್.
ಅದೇ ಫಸ್ಟ್ ಟೈಮ್ ನಾನು ಟ್ರೈನ್ ಹತ್ತಿದ್ದು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾ ಟ್ರೈನ್ ಅದೇ ಫಸ್ಟ್ ಟೈಮ್ ಹೋಗಿ ಟ್ರೈನಿಗೆ ಹೋದೆ ನಾನು.
ಹ್ಮ್
ಇನ್ನೊಬ್ಬ ನಮ್ಮ ಗೆಳೆಯನ್ ಕರ್ಕೊಂಡು ಟ್ರೈನಲ್ಲಿ ಹೋದೆ.
ಹ್ಮ್
ಬಟ್ ಅಲ್ಲಿ ನಾನು ಟ್ರೈನಲ್ಲಿ ಹೋಗ್ಬೇಕಾದ್ರೆ ನಮ್ಮ ಪ್ರಿನ್ಸಿಪಲ್ ಸರ್ ನಮಗೆ 1000 ರೂಪಾಯಿ ಅಷ್ಟೇ ಕೊಟ್ಟಿದ್ದಾರೆ. ಅದಕ್ಕೆ ಗದಗಿನಲ್ಲಿ ಎಲ್ಲ ಸ್ಪರ್ಧಿಗಳನ್ನು ಸೇರಿಸಿ ಒಬ್ಬ ಮೇಷ್ಟ್ರನ್ನ ಮಾತ್ರ ನೇಮಿಸಿದ್ರು. ಎಲ್ಲ ಸ್ಪರ್ಧಿಗಳು ಸೇರಿಸಿ ಅಲ್ಲಿ ಯಾವ್ಯಾವ ಸ್ಪರ್ಧಿಗಳು ಬಂದಿದ್ವಿ ಎಲ್ಲರನ್ನು ಸೇರಿಸಿ ಒಬ್ಬರನ್ನೇ ಮೇಷ್ಟ್ರನ್ನ ಆಯೋಜನೆ ಮಾಡಿ ಕಳಿಸಿದ್ರು ನಮಗೆ. ಹಾಗಾಗಿ ನಾವು ಹೋದ್ವಿ ರೀ. ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಟ್ರೈನ್ ಹತ್ಕೊಂಡು ಹೋದ್ವಿ. ಬಟ್ ನಮಗೆ ಜನರಲ್ ಬೋಗಿ ಮತ್ತು ರಿಸರ್ವೇಷನ್ ಬೋಗಿ ಅಂತ ಗೊತ್ತಿದ್ದಿಲ್ಲ ನಮಗೆ. ನಾವು ಜನರಲ್ ಬೋಗಿಯಲ್ಲಿ ಟಿಕೆಟ್ ತೆಗ್ಸ್ಕೊಂಡು ನಮಗೆ ಬೇರೆ ಕಡೆ ಹಚ್ಬಿಟ್ರು ಅವರು. ನಾ ಇದೇನಪ್ಪ ನನಗೆ ಬೇರೆ ಕಡೆ ಹಚ್ಬಿಟ್ರಲ್ಲ ಅಂತೇಳಿ ತಿಳ್ಕೊಂಡೆ. ಅವರು ರಿಸರ್ವೇಷನ್ ಬೋಗಿಯಲ್ಲಿ ಅವರಿಬ್ರು ಫಸ್ಟ್ ಸೆಕೆಂಡ್ ಬಂದಿದ್ರಲ್ಲ, ಅವರಿಬ್ರು ಮೇಷ್ಟ್ರು ಏನ್ ಮಾಡಿದ್ರು, ರಿಸರ್ವೇಷನ್ ಬೋಗಿಯಲ್ಲಿ ಕೂಡ್ಸ್ಕೊಂಡಿದ್ರು.
ಹ್ಮ್
ಹಾಗಾಗಿ ನಾವು ಜನರಲ್ ಬೋಗಿಯಲ್ಲಿ ಹತ್ಕೊಂಡು ಹೋದೆ. ಬಟ್ ಮುಂದೊಂದು ಸ್ಟಾಪ್ ಬಂದಾಗ ಅಲ್ಲಿ ನನಗೆ ಕರೆಕ್ಟ್ ಕಳ್ಸಿದ್ರು ಅವರು, ಯಾರು ಮೇಷ್ಟ್ರು, ನಮ್ಮ ಹಿಂದೆ ಬಂದಿರತಕ್ಕಂಥ ಸರ್ ಕರೆಕ್ಟ್ ಕಳ್ಸಿದ್ರು.
ಹ್ಮ್
ಏ ಆ ಹುಡುಗ ಅಲ್ಲಿದ್ದಾನಲ್ಲ ಅವ್ನು ಕರ್ಕೊಂಡ್ ಹೋಗಪ್ಪ ಅಂತೇಳಿ ಕರೆಕ್ಟ್ ಕಳ್ಸಿದ್ರು. ನಾವು ಇಳಿದು ಜನರಲ್ ಬೋಗಿಯಿಂದ ಇಳಿದು ರಿಸರ್ವೇಷನ್ ಬೋಗಿಗೆ ಅವ್ರ ಬೋಗಿಗೆ ಹೋದ್ವಿ. ಯಾಕಂದ್ರೆ ಅವ್ರ ಪಕ್ಕದಲ್ಲಿರ್ತಕ್ಕಂಥವ್ರು ಬಂದಿದ್ದಿಲ್ಲ ಅಂತವ್ರು, ಹತ್ತಿದ್ದಿಲ್ಲ. ಹಾಗಾಗಿ ನಾವು ಆ ಬೋಗಿಗೆ ಹೋದ್ವಿ. ಹೋದಾಗ ನೆಕ್ಸ್ಟ್ ಸ್ಟಾಪ್ ಬಂದಾಗ ಚೆಕಿಂದಾರ್ ಬಂದ್ರು. ಚೆಕಿಂದಾರ್ ಬಂದಾಗ ಅಲ್ಲಿ ಏನಾಯ್ತಂದ್ರೆ ಅವರು ಟಿಕೆಟ್ ತೋರ್ಸಂದ್ರು, ನಾ ಜನರಲ್ ಟಿಕೆಟ್ ತೋರಿಸಿದ್ನೆ. ಜನರಲ್ ಟಿಕೆಟ್ ತೋರಿಸಿದಾಗ ಅವ್ರು ಏನಂದ್ರು, ಇಲ್ಲ ಇದು ನಡೆಯಲ್ಲ, ಇದು ರಿಸರ್ವೇಶನ್ ಟಿಕೆಟ್ ಅಂತ ಹೇಳಂದ್ರು, ರಿಸರ್ವೇಶನ್ ಬೋಗಿ ಇದು ಅಂತ ಹೇಳಂದ್ರು. ಅಂದಾಗ ಹೌದ್ರಿ ಅಂತೇಳಿ ಸರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನನಗೆ ಏನಾರು ಮಾಡಿ ಒಟ್ಟು ಇಲ್ಲೇ ಇರ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ, ನಾನು ಮತ್ತೆ ಜನರಲ್ ಬೋಗಿ ಹೋಗಲ್ರಿ, ಅಲ್ಲಿ ಸಿಕ್ಕಾಪಟ್ಟೆ ರಶ್ ಇತ್ತು, ಹಾಗಾಗಿ ಅಲ್ಲಿ ಹೋಗಲ್ಲ ಸರ್, ನನಗೆ ಇಲ್ಲೇ ಏನಾರ ಒಂದು ಒಟ್ಟು ದುಡ್ಡು ಎಷ್ಟೋ ಹೋಗ್ಲ್ರಿ, ಅವ್ರು ಇಂತಿಷ್ಟು ಕಟ್ಬೇಕಂತೇಳಿ ಹೇಳಿದ್ರು, ದುಡ್ಡು ಎಷ್ಟೋ ಕಟ್ಬೇಕಂತ ಹೇಳಿದ್ರು, ಫೈನ್ ಹಾಕಿದ್ರು.
ಫೈನ್ ಹಾಕಿದ್ರ?
ಅವಾಗ ಇವ್ರು ಸರ್, ನಮ್ ಸರ್, ಏ ಅಷ್ಟೊಂದು ದುಡ್ಡು ನನ್ನ ಕೈಲೇ ಕೊಡಕ್ಕಾಗಲ್ಲಪ್ಪ, ನೀನ್ ಮತ್ತೆ ಜನರಲ್ ಹೋಗಿ ಹೋಗಂತ ಹೇಳಂದ್ರೆ. ನನಗೆ ಇಲ್ಲ ಸರ್, ನಾನು ನಿಮ್ಗೆ ಕೊಡ್ತೀನಿ ಅಂತೇಳಿ. ನಿಮ್ಮ ಪ್ರಿನ್ಸಿಪಲ್ ಸರ್ ಎಷ್ಟು ಕೊಟ್ಟು ಕಳ್ಸಿದ್ದಾರೆ ನಿಮ್ಗೆ ದುಡ್ಡು ಅಂತ ಹೇಳಿ. ನನ್ಗೆ 1000 ರೂಪಾಯಿ ಕೊಟ್ಟು ಕಳ್ಸಿದ್ದಾರೆ. ಅವ್ರು ಕೇಳಕತ್ತಿರೋದು 1000ಕ್ಕಿಂತ ಹೆಚ್ಚು ಕೇಳಕತ್ತಾರೆ, ನಿನ್ಗೆ 1000 ರೂಪಾಯಿ ಹೋಗು ಬರೋ ಮಾಡ್ಲಿಕ್ಕೆ ಕೊಟ್ಟು ಕಳ್ಸ್ಯಾರ ಅವ್ರ ಪ್ರಿನ್ಸಿಪಲ್, ನೀನು ಅಷ್ಟಕ್ಕಾಗಲ್ಲ ಅಂತ. ಇಲ್ಲ ಸರ್, ನಾನು ಪ್ರೈಸ್ ಗೆಲ್ತೀನಿ, ನಾ ಪ್ರೈಸ್ ಗೆದ್ದು ನಿಮ್ಗೆ ದುಡ್ಡು ಕೊಡ್ತೀನಿ ರೀ, ನೀವು ಕೊಡ್ರಿ ಅಂತೇಳಿ, ನೀವು ಈಗ ಎಷ್ಟಾಗತ್ತೆ ಅಮೌಂಟ್ ಅದನ್ನ ರಿಸರ್ವೇಷನ್ ಹೋಗಿದ್ ಕಟ್ಟಿಬಿಡ್ರಿ ನೀವು ಫೈನ್ ಅಂತೇಳಿ ಅಂದೆ ರೀ. ಅವಾಗ ಹಾ ನೀ ಹೆಂಗ್ ಹೇಳ್ತಿ ಪ್ರೈಸ್ ಗೆಲ್ತೀನಂತ, ಅದೇ ಹೆಂಗ್ ಸಾಧ್ಯ ಪ್ರೈಸ್ ಗೆಲ್ತಿ ಅಂತ, ಅಡ್ವಾನ್ಸ್ ಆಗಿ ಹೇಳ್ತೀಯಲ್ಲ ನೀನು, ನಿನ್ಕಿನ್ನ 100 ಪಟ್ಟು ಮಾಡೋರು ಇರ್ತಾರಲ್ಲಿ, ನೀ ಏನಾರ ಅನ್ಕೊಂಡಿರ್ಬೋದು ಅಂತೇಳಿ ಅಂದ್ರಿ.
ಅಡ್ವಾನ್ಸ್ ಆಗಿ.
ಅವಾಗ ಇಲ್ಲ ಸರ್, ನನಗೆ ಡೆಫಿನೆಟ್ ನಾನು ಪ್ರೈಸ್ ಗೆಲ್ಲೇ ಗೆಲ್ತೀನಿ, ಕೊಡ್ರಿ ನೀವು ದುಡ್ಡನ್ನ ಅಂತೇಳಂದೆ. ಅವಾಗ ಏ ಇಲ್ಲ ಇಲ್ಲ ಕೊಡಕ್ಕಾಗಲ್ಲ ಅಂತೇಳಂದ್ರು ಅವ್ರು. ಅವಾಗ ಆಯ್ತು ಅಂತೇಳಿ ಮತ್ತೆ ನಾನು ಜನರಲ್ ಬೋಗಿಗೆ ಹೋದೆ. ಅಲ್ಲಿ ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಇಳಿದು, ಕೊಡ್ಲಿಲ್ಲ ಸರ್, ಕೊಡ್ಲಿಲ್ಲ.
ಕೊಡ್ಲಿಲ್ಲ. ರೈಟ್.
ಕೊಡ್ಲಾರ್ದಕ್ಕೆ ಮತ್ತೆ ನೆಕ್ಸ್ಟ್ ಸ್ಟಾಪಿಗೆ ಹೋದ್ನೆ ರೀ ನಾನು. ನೆಕ್ಸ್ಟ್ ಸ್ಟಾಪ್ ಇಳಿದು ಜನರಲ್ ಬೋಗಿಗೆ ಹೋದೆ. ಹೋಗಿ ಬೆಳಿಗ್ಗೆ ನಾವು ಅವ್ರ ಸರ್ ಹತ್ರ ಹೋಗ್ಲಿಲ್ರಿ ಅವ್ರು, ಯಾಕಂದ್ರೆ ಕರ್ಕೊಂಡು ಹೋಗಾರ ಅವರಲ್ಲ, ನಮ್ಮ ಟೀಮ್ ಮಾಡಿ ಕರ್ಕೊಂಡು ಹೋಗಿದ್ರು ಅವರು. ನಾ ಸರ್ ಟೀಮಲ್ಲಿ ಭಾಗವಹಿಸ್ಲಿಲ್ಲ ನಾನು. ಸರ್ ನಾ ಓನ್ ಆಗಿ ಏನ್ ಮಾಡ್ತೀನಿ ಅಂದ್ರೆ ನಾನು ಆಟೋಕ್ ಬರ್ತೀನಿ ರೀ, ನಿಮ್ ಹಿಂದ್ ಬರಲ್ಲ ನಾನು.
ಯಾಕೆ?
ಯಾಕಂದ್ರೆ ನನ್ಗೆ ಅಮೌಂಟ್ ಕಟ್ಟಿಲ್ಲಲ್ರಿ ಅವ್ರು ರಿಸರ್ವೇಷನ್ಗೆ.
ಅದಕ್ಕೆ.
ಅದಕ್ಕೆ ನನ್ಗೆ ಸಿಟ್ಟು ಬಂದಿತ್ತು ಸರ್ ಮೇಲೆ. ನಾನು ಇಲ್ಲ ಸರ್ ನಿಮ್ಮ ಹಿಂದೆ ಬರಲ್ಲ, ನಾನು ಓನಾಗಿ ಏನ್ ಮಾಡ್ತೀನಿ, ನಾನು ಇದಕ್ಕೆ ಬರ್ತೀನಿ, ನಾನು ಬೆಂಗಳೂರಿಗೆ ಆ ಕಾಲೇಜಿಗೆ ಬರ್ತೀನಿ, ನಾನು ಆ ಕಾರ್ಯಕ್ರಮ ನಡೀತಕ್ಕಂಥ ಸ್ಥಳಕ್ಕೆ ನಾನು ಬರ್ತೀನಿ ಅಂತೇಳಿ ಅಂದೆ.
ಯಾವ್ದು?
ಅವಾಗ ಆದ್ರೂ ಅವ್ರು ಫೋರ್ಸ್ ಮಾಡಿದ್ರು, ನಾನು ಹೋಗ್ಲೇ ಇಲ್ಲ. ಅವಾಗ ಮತ್ತೆ ನಾನೊಂದು ಆಟೋ ಹಿಡ್ಕೊಂಡು, ಅವರೊಂದು ಆಟೋ ತಗೊಂಡು ಹೋದ್ರು, ನಾನು ಒಂದು ಆಟೋದಲ್ಲಿ ಹೋದೆ. ಆಟೋದಲ್ಲಿ ಹೋಗಿ ಅಲ್ಲಿ ಇದು ಮಾಡಿದೆ, ಹೋದೆ, ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋದೆ. ಮಾರನೇ ದಿವಸ, ಅದು 2 ದಿನದ ಕಾರ್ಯಕ್ರಮ ಇತ್ತು. 2 ದಿನದ ಕಾರ್ಯಕ್ರಮದಲ್ಲಿ ಎರಡನೇ ದಿನಕ್ಕೆ ನನ್ನ ಏಕಪಾತ್ರ ಅಭಿನಯ ಸ್ಪರ್ಧೆ ಇತ್ತು. ಏಕಪಾತ್ರ ಅಭಿನಯ ಸ್ಪರ್ಧೆ ಇದ್ದಾಗ ಅಲ್ಲಿ ಎಲ್ಲರೂ ಕೂಡ, ನಾವು ಎಷ್ಟು ಜನ ಇದ್ದು ಗೊತ್ತಿಲ್ಲ ನನಗೆ, ಎಲ್ಲರೂ ಕೂಡ ನಂದು ಕೊನೆಗಿತ್ತು, ನನ್ನ ಆಕ್ಟಿಂಗ್ ಕೊನೆಗಿತ್ತು. ಎಲ್ಲರೂ ಅಭಿನಯಿಸಿದ್ರು. ನಾನು ಡ್ರೆಸ್ ಮಾಡ್ಕೊಂಡು ನಾನು ರೆಡಿಯಾಗಿದ್ದೆ, ಅಭಿನಯಿಸಿದ್ರು. ಒಂದು ಫಸ್ಟ್ ಡೈಲಾಗ್ ಹೇಳಿದೆ, ಈಗ ಹೇಳಿದ್ನಲ್ಲ ಆ ಡೈಲಾಗ್ ಹೇಳಿದೆ. ಹೇಳಿ ಕನ್ನಡಿಗರೇ ಎದ್ದೇಳಿ, ರಣಘೋಷ ಮಾಡಾಯ್ತು, ರಣಕಹಳೆ ಊದಾಯ್ತು, ಕೋಟೆ ಸಿಂಹಗಾಗಿ ನುಗ್ಗೋಣ, ಮದಸಿದ ಮದ್ದಾನೆಗಳ ಮಸ್ತಕವ ಬಗೆಯೋಣ, ಎಲ್ಲಿಂದಲೋ ಬಂದ ಆ ಕೆಂಪು ಮೊಸಳೆ ಗುಳ್ಳೆ ನರಿಗಳು ಆ ಗುಳ್ಳೆ ನರಿಗಳ ನರ ನರವ ಹರಿದು ಹೆಣಗಳ ರಾಶಿ ಒಟ್ಟಬೇಕು, ಪರದೇಶದ ಸಂಕೋಲೆಯನ್ನು ಕಿತ್ತೊಗೆಯಲೇಬೇಕು, ಕನ್ನಡದ ಜ್ಯೋತಿಯನ್ನು ಹಚ್ಚಲೇಬೇಕು, ಕನ್ನಡಿಗರ ಎದೆಬಲ ಈ ಜಗ ನೋಡಬೇಕು. ನುಗ್ಗಿ ನಡೆಯಿರಿ ಶೂರರ, ನುಗ್ಗಿ ನಡೆಯಿರಿ. ಡೈಲಾಗ್ ಹೇಳಬೇಕಾದ್ರೆ ಈ ತರ ಹಿಂಗ್ ಆಕ್ಷನ್ ಮಾಡಿದ್ನೆ, ಅವು ಎರಡು ಮೈಕ್ಗಳು ಏನಾದ್ರು ಅಂದ್ರೆ ಬಿದ್ದುಬಿಟ್ರು. ಎರಡು ಮೈಕ್ ಬಿದ್ದಾಗ ನಾನು ನನ್ನ ಆಕ್ಷನ್ ಅನ್ನು ನಿಂದಿಸ್ಲಿಲ್ಲ, ಕಂಟಿನ್ಯೂ ಮಾಡಿದೆ. ಕಂಟಿನ್ಯೂ ಮಾಡಿ ಹಂಗೆ ಮೈಕ್ ಇರ್ಲಾರ್ದ ಹಂಗೆ ಹೇಳಿದೆ. ಹೇಳಿದಾಗ ಅವಾಗ ನಿರ್ಣಾಯಕರು ನನ್ನ ಹೆಗಲ ಮೇಲೆ ಕೈ ಹಾಕೊಂಡು ಗ್ರೌಂಡ್ ಅಲ್ಲಿ ಕರ್ಕೊಂಡು ಹೋದ್ರು. ಗ್ರೌಂಡ್ ಅಲ್ಲಿ ಕರ್ಕೊಂಡು ಹೋಗಿ, ನೀನ್ ನಿಜವಾಗ್ಲೂ ಕಾಲೇಜ್ ಸ್ಟೂಡೆಂಟಾ ಏನ್ ಯಾವ್ದಾದ್ರು ನಾಟಕ ಕಂಪನಿಯಲ್ಲಿ ಇದ್ದೀಯಾ ನೀನು ಅಂತೇಳಿ ಕೇಳಿದ್ರು. ನೀನ್ ನಿಜವಾಗ್ಲೂ ಕಾಲೇಜ್ ಸ್ಟೂಡೆಂಟಾ ಏನ್ ಎಲ್ಲಾದ್ರೂ ನಾಟಕ ಕಂಪನಿಯಲ್ಲಿ ಅಭಿನಯ ಮಾಡ್ತಾ ಇದ್ದೀಯಾ ನೀನು ಅಂತೇಳಂದ್ರೆ, ಏ ಇಲ್ಲ ಸರ್, ನಾನು ನಿಜವಾಗ್ಲೂ ಕಾಲೇಜ್ ಸ್ಟೂಡೆಂಟ್ ರೀ, ನೋಡ್ರಿ ಬೇಕಿದ್ರೆ ನನ್ನ ಕಡೆ ID card ಇದೆ ಅಂತೇಳಿ ID card ತೋರಿಸಿದೆ. ಅವಾಗ ಏ ಇಲ್ಲ ನೀನು, ಯಾಕಂದ್ರೆ ನೀನು ಅದ್ಭುತವಾಗಿ ಆಕ್ಟಿಂಗ್ ಮಾಡ್ತೀಯ ನೀ, ಹಾಗಾಗಿ ನೀನು ಕಾಲೇಜ್ ಸ್ಟೂಡೆಂಟ್ ಅಂತ ನಂಬಕ್ಕಾಗಲ್ಲ ನನಗೆ ಅಂತ ಹೇಳಂದ್ರೆ. ಅವಾಗ ಇಲ್ಲ ಸರ್, ನಾನು ನಿಜವಾಗ್ಲೂ ಕಾಲೇಜ್ ಸ್ಟೂಡೆಂಟು ಅಂತೇಳಿ ಕೇಳಿದೆ. ಅವಾಗ ಹಾ ಆಯ್ತಾಗಾರೆ, ನೀನ್ ಯಾರ ಮುಂದೆ ನಾನು ಹಿಂಗ್ ಕೇಳಿನಂತ ಹೇಳ್ಬೇಡ ಅಂತೇಳಿ ಅವ್ರು ಸರ್ ಏನ್ ಮಾಡಿದ್ರು, ನನ್ನ ಮತ್ತೆ ಕಳಿಸ್ಬಿಟ್ರು ಸಮಜಾಯಿಸಿ. ಓಕೆ ಸರ್ ಅಂತೇಳಿ ಅಂದೆ. ಮತ್ತೆ ನಮ್ಮ ಹಿಂದೆ ಬಂದಿದ್ರಲ್ರಿ ಒಬ್ರು ಸರ್, ಆಯೋಜನೆ ಮಾಡುವ ಕಳ್ಸಿದ್ರಲ್ಲ ಇಲ್ಲಿ ಜಿಲ್ಲಾ ಮಟ್ಟದಿಂದ, ಅವ್ರು ಬಂದ್ರು. ಏ ಲೋಕೇಶ್, ನಿನಗೇನ್ ಕೇಳಿದ್ರು ಅವರು ಅಂತ ಕೇಳಿದ್ರು ಬಂದು. ಅವಾಗ ಇಲ್ಲ ಸರ್, ನನಗೆ ಹಿಂಗ್ ಕೇಳಿದ್ರು ಅವರು ಅಂತ ಹೇಳಂದೆ. ಅವಾಗ ಏ ನಾನು ಮಾತಾಡ್ತೀನಿ ಬಾ ಅವ್ರಿಗೆ, ಯಾಕೆ ಅವ್ರು ನಾ ಕಾಲೇಜ್ ಸ್ಟೂಡೆಂಟ್ ಅಲ್ಲಂತ ನೀನು ಅಂತ ಹೇಳಂದ್ರು. ಅವಾಗ ಇಲ್ಲ ಸರ್, ಹಿಂಗ್ ಕೇಳಿದ್ರು ಅವರು ಅಂತ ಹೇಳಂದೆ. ಅಂದಾಗ ಆಯ್ತು ಅಂತೇಳಿ ಅವ್ರು ಕೇಳಿದ್ರು. ಸರ್ ಕೇಳಿರ್ಬೇಕು ಅವರಿಗೆ, ಕೇಳಿರ್ಲಿಕ್ಕಿಲ್ಲ ಗೊತ್ತಿಲ್ಲ. ಮಾರನೇ ದಿವ್ಸ ಏನಾಯ್ತಂದ್ರೆ ಮೂರನೇ ದಿನ ಪ್ರೈಸ್ ಕೊಟ್ರೆ, ಫಸ್ಟ್ ಥರ್ಡ್ ಪ್ರೈಸ್ ಕೊಟ್ರು. ಬೇರೆ ಡಿಸ್ಟಿಕ್ ಯಾವ್ದೋ ಡಿಸ್ಟಿಕ್ ಹೋಯ್ತದ ಗೊತ್ತಿಲ್ಲ ನನಗೆ. ಸೆಕೆಂಡ್ ಪ್ರೈಸು ಅದೇ ಕಾಲೇಜಿನ ಕಿತ್ತೂರಾಣಿ ಚೆನ್ನಮ್ಮ ಪಾತ್ರ ಮಾಡಿದ್ಲು ಒಬ್ಬ ವಿದ್ಯಾರ್ಥಿನಿ, ಅವ್ರಿಗೆ ಕೊಟ್ರು. ಸಾರಿ, ಫಸ್ಟ್ ಪ್ರೈಸ್ ಕೊಟ್ರು ಅವರಿಗೆ, ಫಸ್ಟ್ ಪ್ರೈಸ್ ಕೊಟ್ರು. ನನಗೆ ಸೆಕೆಂಡ್ ಪ್ರೈಸ್ ನನ್ಗೆ ಹೇಳಿದ್ರು. ಬಟ್ ನಾನು ಫಸ್ಟ್ ಪ್ರೈಸ್ ಅಂತ ನಾನು ಅನ್ಕೊಂಡಿದ್ದೆ. ಎಲ್ಲ ಅಲ್ಲೆಲ್ಲರೂ ಕುಂತಿರ್ತಕ್ಕಂಥವ್ರು ಎಲ್ಲರೂ ನನಗೆ ಅಪ್ರಿಷಿಯೇಟ್ ಮಾಡ್ತಿದ್ರು ಬಂದ್ ಬಂದು, ಏನ್ ಪಾತ್ರ ಮಾಡ್ತೀಯ ನೀನು, ಅದ್ಭುತ ಪಾತ್ರ ಮಾಡ್ತೀಯ, thanks thanks ಅಂತೇಳಿ ಎಲ್ಲರೂ ಹೇಳ್ತಿದ್ರು. ಅವಾಗ ನನಗೆ ಆಯ್ತು ಆಯ್ತು ರೀ, ನಂದು ಫಸ್ಟ್ ಬರ್ಬೋದು ಅಂತ ನಾನು ಅನ್ಕೊಂಡಿದ್ದೆ, ಎಲ್ಲರೂ ಅನ್ಕೊಂಡಿದ್ರು. ಬಟ್ ಅದೇ ಕಾಲೇಜ್ನಲ್ಲಿ ಮಾಡಿರ್ತಕ್ಕಂಥ ಒಬ್ರಿಗೆ ಫಸ್ಟ್ ಪ್ರೈಸ್ ಕೊಟ್ರು, ನನಗೆ ಸೆಕೆಂಡ್ ಪ್ರೈಸ್ ಕೊಟ್ರು, ನನಗೆ ಸೆಕೆಂಡ್ ಪ್ರೈಸ್ ಕೊಟ್ರು. ಹಾಗಾಗಿ ನನಗೆ ಸೆಕೆಂಡ್ ಪ್ರೈಸ್ ಕೊಟ್ರು, ನಾನು ಸಂತೋಷವಾಗಿ ಸ್ವೀಕರಿಸಿದ್ನಂತೆ. ಅಂದ್ರೆ ಇಲ್ಲಿ ಬಾಗಲಕೋಟದಲ್ಲಿ ಫಸ್ಟ್ ಸೆಕೆಂಡ್ ಬಂದಿದ್ರಲ್ಲ, ಅವರು ಹಿಂದ್ ಹಾಕಿದ್ನಲ್ಲ ಅಂತೇಳಿ ನನಗೆ ಖುಷಿ ಆಯ್ತು. ಅಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಸೆಕೆಂಡ್ ಆಯ್ತಲ್ಲ ಅಂತೇಳಿ ಆಯ್ತು. ಅವಾಗ ಅವರಿಂದ ಒಂದು ಎರಡು ಕಾರ್ ತಗೊಂಡ್ ಬಂದಿದ್ರು. ಅವ್ರನ್ನೆಲ್ಲ ಕಾರಲ್ಲಿ ಅವ್ರ ಪೇರೆಂಟ್ಸ್ ಎಲ್ಲ ಕಾರ್ನಾಗ ಕಾರಲ್ಲಿ ಬಂದಿದ್ರು. ಅವಾಗ ನನಗೆ ಏನು ಹೇಳಿದ್ರು, ಏ ಒಳ್ಳೆ ಅದ್ಭುತ ಆಕ್ಟಿಂಗ್ ಮಾಡಿದೆಪ್ಪ, ಪ್ರೈಸನ್ನು ತಗೊಂಡೆಪ್ಪ, thanks ಅಂತೇಳಿ. ನನಗೆ ಅಲ್ಲಿ thanks ಕೊಟ್ಟಿದ್ದಿಲ್ಲ, ಅವರು ಕೂಡ ಇಬ್ರು thanks ಕೊಟ್ರು.
ಒಳ್ಳೆ thanks ಕೊಟ್ರು.
ಅವ್ರ ಪೇರೆಂಟ್ಸು ಕೂಡ ಇಬ್ರು thanks ಕೊಟ್ರು.
ಓಕೆ, ಬರ್ರಿ.
ಅವ್ರಿಬ್ರು ಪೇರೆಂಟ್ಸು ಕೂಡ thanks ಕೊಟ್ರು. Thanks ಕೊಟ್ಟು ಆಮೇಲೆ ಮತ್ತೆ ಫಂಕ್ಷನ್, ಅದು ನನ್ನ ಇದು ಪ್ರಶಸ್ತಿ ಪತ್ರ, ಪ್ರಶಸ್ತಿ ಕೊಡೋದು ಫಂಕ್ಷನ್ ಮುಗೀತು. ನಂತರದಲ್ಲಿ ಪ್ರಿನ್ಸಿಪಲ್ ಮಾತಾಡಿದ್ರು. ಅಲ್ಲಿ ಪ್ರಿನ್ಸಿಪಲ್ ಲೇಡೀಸ್ ಇದ್ರು ಒಬ್ರು, ಲೇಡೀಸ್ ಪ್ರಿನ್ಸಿಪಲ್ ಮಾತಾಡಿದ್ರು. ಅವಾಗ ಅಂದ್ರೆ ಸರ್ಕಾರ ಬಿದ್ದಿತ್ತು, ಕುಮಾರಸ್ವಾಮಿ ಮತ್ತು ಯಡಿಯೂರಪ್ಪ ಅವರ ಸರ್ಕಾರ ಇದ್ದಿಲ್ಲ. ಅವರು ಇಬ್ಬರದಲ್ಲಿ ಜಗಳ ಆಗಿ ಏನೋ ಒಂದು ಸಮಸ್ಯೆ ಆಗಿ ರಾಜ್ಯಪಾಲರ ಆಡಳಿತ ಇತ್ತು.
ಇರ್ಲಿ.
TN Chaturvedi ಅಂತ ರಾಜ್ಯಪಾಲ ಇದ್ದ ಅವಾಗ.
ಹೇಳಿ.
ಏನ್ ಅವರು ಕಾರ್ಯಕ್ರಮಕ್ಕೆ ಬರ್ಬೇಕಾಗಿತ್ತು, ಬಂದಿದ್ದಿರ್ಲಿಲ್ಲ. ಹಾಗಾಗಿ ಅಲ್ಲಿ ಪ್ರಿನ್ಸಿಪಲ್ರು ಒಂದ್ ಮಾತನ್ನು ಹೇಳಿದ್ರು, ಇಲ್ಲೆಲ್ಲರೂ ಕೂಡ ಎಲ್ಲ ಒಂದು ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿದ್ದೀನಿ ನಾನು, ಬಟ್ ಇಲ್ಲಿ ಕೊನೆಗೆ ಒಂದು ಏಕಪಾತ್ರ ಅಭಿನಯ ಸ್ಪರ್ಧೆ ನಡೀತಲ್ಲ, ಆ ಕೊನೆ ಏಕಪಾತ್ರ ಅಭಿನಯ ಸ್ಪರ್ಧೆಯಲ್ಲಿ ಅತ್ಯಂತ ನನ್ನ ಮನದಾಳಕ್ಕೆ ಹೊಕ್ಕಿರ್ತಕ್ಕಂಥ ಸ್ಪರ್ಧೆ ಅಂದ್ರೆ ಅದು ಏಕಪಾತ್ರ ಅಭಿನಯ ಸ್ಪರ್ಧೆ. ಅದರಲ್ಲಿ ಒಬ್ಬ ಗದಗ ಜಿಲ್ಲಾದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ ಅಭಿನಯ ಮಾಡಿರ್ತಕ್ಕಂಥದ್ದು, ನಮ್ಮೂರವರೇ ಆಗಿರ್ತಕ್ಕಂಥ YK Mali Patil ಅವರು ರಚನೆ ಮಾಡಿರ್ತಕ್ಕಂಥ ನಾಟಕ ದುರ್ಗದ ಹುಲಿ ನಾಟಕ.
ಹ್ಮ್. ಹಾ.
ಅಲ್ಲಿ ಮದಕರಿ ನಾಯಕ ಸೆರೆ ಸಿಕ್ಕಿರ್ತಕ್ಕಂಥ ಒಂದು ದೃಶ್ಯ,
ಹ್ಮ್.
ಆ ದೃಶ್ಯದ ಒಂದೇ ಒಂದು ತುಣುಕು.
ತುಣುಕು. ಓಕೆ, ಮಾಡ್ರಿ.
ಓಕೆ. ಚಿತ್ರದುರ್ಗದ ಸಿರಿದೇವಿಯ ಮುತ್ತೈದೆತನದ ಮುತ್ತುಗಳು ಚಟಪಟನೆ ಸಿಡಿದೊಡೆದವು ಆ ಹೈದರಾಲಿಯ ಹಂದಿಗಳ ಕಡಿತಕ್ಕೆ. ದುರ್ಗದ ಧೂಳು ನಭೋ ಮಂಡಲವನ್ನೇ ಮುತ್ತಿ ಮಂಜುಗತ್ತಲಾವರಿಸಿತೇ ನಾ ನಿಂತ ನೆಲಕ್ಕೆ. ವೀರ ನಾಯಕರ ರಕ್ತ ಸುರಿಯಾಯಿತೆ ಜನ್ಮ ಕೊಟ್ಟ ಜನನಿಯ ಶುಚಿ ಗರ್ಭಸ್ಥಳಕ್ಕೆ. ಓ ತಾಯಿ, ಜನ್ಮ ಕೊಟ್ಟ ಜನನಿ, ಕನ್ನಡದ ಕಾಳಿ, ನಿನ್ನ ಮೈಮಲಿನಗೊಳಿಸಲು ಕೈ ಚಾಚಿ ನಿಂತರು ನಿಜಾಮರು, ನವಾಬರು, ಸುಲ್ತಾನರು. ಒತ್ತೊತ್ತಿ ಬರುತಿಹರು ಫ್ರೆಂಚರು, ಡಚ್ಚರು, ಆಂಗ್ಲರು. ಸಂಪತ್ ಲಕ್ಷ್ಮಿಯಾದ ಕರ್ನಾಟಕದ ಕಾಮಧೇನುವೇ, ನಿನ್ನುದರದೊಳಡಗಿರುವ ಹೊನ್ನು ಚಿನ್ನಗಳ ಬಯಸಿ ನಿನ್ನೊಡಲನ್ನು ಹರಿಬಡಿದು ತಿನ್ನಲು ಹಾರೋಡಿ ಬರುವವು ಹದ್ದು ಕಾಗೆಗಳು, ಓಡೋಡಿ ಬರುವವು ನರಿ ನಾಯಿ ಹಂದಿಗಳು. ಅವ್ವ, ಕೆಟ್ಟ ಮಗನಿಗೆ ಜನ್ಮ ಕೊಟ್ಟು ನಾ ಕೆಟ್ಟೆ ನೆನಬೇಡ, ಹುಟ್ಟಿ ಬರುವರವ್ವ ನಿನ್ನ ಕಷ್ಟ ಪರಿಹರಿಸಲು. ನಾನೀಗ ಮಾತ್ರ ನಿರಾಯುಧ ನಿರಾಶ್ರಿತ, ಈ ದೇಹದ ಪ್ರಾಣ ಹರಿದಾಡುವರೆಗೂ ನಾನಿನ್ನ ಸೇವೆ ಬಿಡೆನು. ಜೈ ಉತ್ಸವಾಂಬೆ, ಜೈ ಕನ್ನಡಾಂಬೆ.